ಹಾಯ್ ಗೆಳೆಯರೇ, Amulya gk ಸ್ಟೋರಿಯಲ್ಲಿ ನಿಮಗೆ ಸ್ವಾಗತ. ನಾನು ನಿಮ್ಮ ಮುಂದೆ ತಂದಿರೋ ಕತೆ ಕೇಳಿದ್ರೆ ಬೆಚ್ಚಿ ಬೀಳ್ತೀರಾ. ಅರ್ಜುನ್ ಎಂಬ ಹುಡುಗನಿಗೆ ಆದ ಒಂದು ವಿಚಿತ್ರ ಅನುಭವ ಇದು. ಕುತೂಹಲ ಕೆರಳಿಸುವ ಈ ಕಥೆಯನ್ನ ಕೊನೆವರೆಗೂ ನೋಡಿ. ನಾನು ರಾಹುಲ್, ಮೂಲತಃ ಶಿವಮೊಗ್ಗದವನು. ಪಿಯುಸಿ ಮುಗಿಸಿ ಬೆಂಗಳೂರಲ್ಲಿ ಡಿಪ್ಲೊಮಾ ಓದುತ್ತಿದ್ದೇನೆ. ಕಾಲೇಜಿಗೆ ಹೋಗಿ ಬರ್ತಾ ಇದ್ದೆ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಆಕ್ಟಿವ್. ಒಂದು ದಿನ ಅನಿರೀಕ್ಷಿತವಾಗಿ ಒಂದು ಮೆಸೇಜ್ ಬಂತು. ನನ್ನ ಪ್ರೊಫೈಲ್ ಪಿಕ್ಚರ್ ನೋಡಿ ಯಾರೋ ಮೆಸೇಜ್ ಮಾಡಿದ್ರು. ನನಗೆ ಮೊದಲು ಯಾರಿರಬಹುದು ಅಂತ ಗೊತ್ತಾಗಲಿಲ್ಲ. ಮಾತಾಡ್ತಾ ಮಾತಾಡ್ತಾ ಅವರು ಪರಿಚಯದವರಲ್ಲ ಅಂತ ಗೊತ್ತಾಯ್ತು. ಅವರು ನಮ್ಮ ಪಕ್ಕದ ಊರಿನವರೇ, ಅವರ ಹೆಸರನ್ನ ಯಾಕೆ ಹೇಳಿ, ಅವರು ಕೂಡ ಓದುತ್ತಿದ್ದಾರೆ ಅಂತ ಗೊತ್ತಾಯ್ತು. ಫ್ರೀ ಇದ್ದಾಗ ಅವರ ಜೊತೆ ಚಾಟ್ ಮಾಡ್ತಿದ್ದೆ. ಹೀಗೆ ಒಂದೆರಡು ತಿಂಗಳಲ್ಲಿ ನಮ್ಮ ಫ್ರೆಂಡ್ಶಿಪ್ ಬೆಳೆಯಿತು. ಬೆಳಿಗ್ಗೆಯಿಂದ ರಾತ್ರಿ ಮಲಗೋವರೆಗೂ ಚಾಟಿಂಗ್ ಮಾಡ್ತಿದ್ವಿ. ನಾನು ಡಿಪ್ಲೊಮಾ ಲಾಸ್ಟ್ ಸೆಮಿಸ್ಟರ್ನಲ್ಲಿ ಓದುತ್ತಾ ಆರಾಮಾಗಿ ಓಡಾಡ್ತಿದ್ದೆ. ಅವರು ಹೇಗಿರಬಹುದು ಅಂತ ನನಗೆ ಕುತೂಹಲ ಹೆಚ್ಚಾಯಿತು. ಒಂದು ದಿನ ಅವರ ಫೋಟೋ ಕಳುಹಿಸಲು ಕೇಳಿದೆ. ತಕ್ಷಣ ಅವರು ಎರಡು ಫೋಟೋ ಕಳುಹಿಸಿದರು. ನೋಡೋಕೆ ಅಪರೆಯಂತೆ ಇದ್ರು. ಆದ್ರೆ ಆ ಫೋಟೋ ನಿಜಾನ ಅಂತ ಡೌಟ್ ಬಂತು. ಆದ್ರೂ ಅವರು ನೋಡೋಕೆ ಸಖತ್ ಆಗಿದ್ರು. ಅವರ ಜೊತೆ ಏನಾದ್ರೂ ಮಾಡೋಕೆ ಸಿಕ್ಕಿದ್ರೆ ಲೈಫ್ ಸಾರ್ಥಕ ಅನ್ಕೊಂಡೆ. ದಿನಾ ಫೋನ್ನಲ್ಲಿ ಮಾತಾಡ್ತಾ ಕ್ಲೋಸ್ ಆದೆ. ಒಂದು ದಿನ ನೀನು ತುಂಬಾ ಚೆನ್ನಾಗಿದ್ದೀಯಾ, ನಿನ್ನ ನೋಡಬಹುದಾ ಅಂತ ಕೇಳ್ದೆ. ಅವರು ನೋಡಿದರೆ ಏನು ಮಾಡ್ತೀಯಾ, ಫೋಟೋ ಕಳಿಸ್ತೀನಲ್ಲ ಅದನ್ನ ನೋಡುವ ಅಂದ್ರು. ಆದರೂ ನಾನು ಬಿಡದೆ ಕಾಡಿದೆ. ಫೋಟೋದಲ್ಲಿ ನೋಡೋದು ಬೇರೆ, ಡೈರೆಕ್ಟ್ ಆಗಿ ನೋಡೋದು ಬೇರೆ. ನಿನ್ನನ್ನು ಬೇರೆ ತರಹ ನೋಡಬೇಕು, ಸಿಗ್ತೀಯಾ ಅಂತ ಕೇಳ್ದೆ. ಅದಕ್ಕೆ ಅವಳು ನಮ್ಮ ಮನೆಯಲ್ಲಿ ತುಂಬಾ ಸ್ಟ್ರಿಕ್ಟ್, ಹೊರಗಡೆ ಎಲ್ಲಾ ಕಳಿಸುವುದಿಲ್ಲ ಅಂದ್ರು. ಆದ್ರೂ ನಾನು ಬಿಡಲಿಲ್ಲ. ಏನಾದ್ರೂ ಹೇಳಿ ಒಂದು ದಿನ ಸಿಗೋಣ ಅಂತ ಕೇಳ್ದೆ. ಕೊನೆಗೆ ಅವಳು ಸರಿ ನೋಡೋಣ ಅಂದಳು. ದಿನ ಕಳೆಯುತ್ತಿದ್ದಂತೆ ನಮ್ಮ ಮಾತುಗಳು ಬೇರೆ ರೀತಿಯಲ್ಲಿ ಶುರುವಾದವು. ಬೇರೆ ತರಹದ ಮೆಸೇಜ್ಗಳನ್ನು ಕಳುಹಿಸುತ್ತಿದ್ದೆ. ಒಂದು ದಿನ ನಾನು ನಿನ್ನನ್ನು ನೋಡಲೇಬೇಕು ಅಂದೆ. ಆಗ ಅವಳು ಫೋಟೋ ಕಳಿಸ್ತೀನಿ ನೋಡುವ ಅಂದಳು. ನಾನು ನನಗೆ ನಿನ್ನನ್ನು ಬೇರೆ ರೀತಿ ನೋಡಲು ಇಷ್ಟ ಅಂದೆ. ಅದಕ್ಕೆ ಅವಳು ಬೇರೆ ರೀತಿ ಅಂದ್ರೆ ಏನು ಅಂತ ಕೇಳಿದಳು. ಅದಕ್ಕೆ ನಾನು ಏನು ಅಂತ ಹೇಳಬೇಕು ಅದನ್ನ ಹೇಳ್ದೆ. ಆಮೇಲೆ ಅವಳು ಸುಮ್ಮನಾದಳು. ನಾಲ್ಕೈದು ದಿನ ಮೆಸೇಜ್ ಮಾಡಿದ್ರು, ಸುಮ್ಮನೆ ಇರ್ತಾ ಇದ್ರು. ಕೋಪ ಬಂದ್ಬಿಟ್ಟು ನೀನು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿದ್ದೀಯಾ, ನಿನ್ನ ಜೊತೆ ಮಾತಾಡೋಕೆ ಇಷ್ಟ ಇಲ್ಲ ಅಂತ ಹೇಳಿ ಮಾತಾಡೋದು ನಿಲ್ಲಿಸಿದೆ.
ಆಮೇಲೆ ಅವಳು ಫೋನ್ ಮಾಡಿದರೂ ನಾನು ಕಟ್ ಮಾಡ್ತಿದ್ದೆ. 4-5 ದಿನ ಆದ್ಮೇಲೆ ನಾನು ಮತ್ತೆ ನನ್ನ ಓದಿನ ಕಡೆ ಗಮನ ಕೊಟ್ಟು ಕಾಲೇಜಿಗೆ ಹೋಗೋಕೆ ಶುರು ಮಾಡಿದೆ. ಮಾಸ್ಟರ್ ಬೈದರು, ಏಕೆ ಬಂದಿಲ್ಲ ಅಂತ ಕೇಳಿದ್ರು. ಆರೋಗ್ಯ ಸರಿ ಇರಲಿಲ್ಲ ಅಂತ ಹೇಳ್ದೆ. ಅವರು ಇನ್ನೆರಡು ಸೆಮಿಸ್ಟರ್ ಮುಗಿದರೆ ನಿನ್ನ ಕಾಲೇಜು ಮುಗಿಯುತ್ತೆ, ಮಿಸ್ ಮಾಡಬೇಡ ಅಂದ್ರು. ಸರಿ ಅಂತ ಹೇಳ್ದೆ. ಆದ್ರೆ ಕಾಲೇಜಿಗೆ ಹೋದಾಗೆಲ್ಲ ಅವಳ ನೆನಪು ಬರ್ತಾ ಇತ್ತು. ಮಾತಾಡಬೇಕು ಅನಿಸ್ತಿತ್ತು. ನಾನೇ ಮಾತಾಡಿದ್ರೆ ಕೆಲಸ ಆಗಲ್ಲ ಅಂತ ಸುಮ್ಮನಿದ್ದೆ. 4 ದಿನ ಬಿಟ್ಟು ಅವಳೇ ಒಂದು ಫೋಟೋ ಕಳುಹಿಸಿದಳು. ಅದನ್ನು ನೋಡಿ ಅವತ್ತು ಮನೆಯಲ್ಲೇ ಕೆಲಸ ಮಾಡಿದೆ. ಆಮೇಲೆ ಅವಳು ನನ್ನ ಫೋಟೋ ಕಳುಹಿಸು ಅಂದಳು. ನಾನೂ ಕೂಡ ಕಳುಹಿಸಿದೆ. ನಮ್ಮ ಫ್ರೆಂಡ್ಶಿಪ್ ಜಾಸ್ತಿ ಆಯ್ತು. ಆಮೇಲೆ ವಿಡಿಯೋ ಕಾಲ್, ಚಾಟಿಂಗ್ ಎಲ್ಲ ಮಾಡ್ತಾ ಇದ್ವಿ. ಫೋನ್ನಲ್ಲಿ ಅವಳು ಕೆಲಸ ಮಾಡ್ತಾ ಇದ್ರೆ ನಾನು ಇಲ್ಲಿ ಕೆಲಸ ಮಾಡ್ತಾ ನೋಡ್ತಿದ್ದೆ. 5-6 ತಿಂಗಳು ಕಳೆಯಿತು. ನಾನು ಲಾಸ್ಟ್ ಸೆಮಿಸ್ಟರ್ನಲ್ಲಿ ಇದ್ದೆ. ಒಂದು ದಿನ ಅವಳು ಫೋನ್ ಮಾಡಿ ಕಾಂಪಿಟೇಟಿವ್ ಎಕ್ಸಾಮ್ ಮಂಗಳೂರಿನಲ್ಲಿ ಇದೆ ಅಂತ ಹೇಳಿದಳು. ನನಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನೀನು ಮೊದಲು ಬಾ, ಎಲ್ಲಾ ವ್ಯವಸ್ಥೆ ನಾನು ನೋಡ್ಕೊಳ್ತೀನಿ ಅಂದೆ. ಯಾರು ಬರ್ತಿದ್ದೀರಾ ಅಂತ ಕೇಳ್ದೆ. ಅದಕ್ಕೆ ಅವಳು ಯಾರೂ ನನ್ನ ಜೊತೆ ಬರ್ತಿಲ್ಲ, ಉಳಿದುಕೊಳ್ಳಲು ವ್ಯವಸ್ಥೆ ಮಾಡು, ನಾನು ಒಬ್ಬಳೇ ಬರ್ತಿದ್ದೇನೆ ಅಂದಳು. ನನಗೆ ಸಖತ್ ಖುಷಿ ಆಯ್ತು. ಅವಳು ಮಂಗಳೂರಿಗೆ ಬರೋದನ್ನ ಕಾಯ್ತಾ ಇದ್ದೆ. ಕೊನೆಗೂ ಆ ದಿನ ಬಂತು. ಅವಳು ತನ್ನ ಫ್ರೆಂಡ್ ಮನೆಯಲ್ಲಿ ಇರೋದಾಗಿ ಹೇಳಿ ಊರಿಂದ ಬಂದಿದ್ದಳು. ಅವಳು ಬಂದಾಗ 8 ಗಂಟೆ ಆಗಿತ್ತು. ಅವಳನ್ನ ನೋಡೋಕೆ ಕಾಯ್ತಾ ಇದ್ದ ನಾನು ಡೈರೆಕ್ಟ್ ಆಗಿ ನೋಡ್ದೆ. ಆಮೇಲೆ ಮಾತಾಡಿಸಿ ಸ್ವಲ್ಪ ಸಿಟಿಯಲ್ಲಿ ಸುತ್ತಾಡಿಕೊಂಡು ತಿಂಡಿ ತಿನ್ನೋಣ ಅಂತ ಕರೆದೆ. ಅದಕ್ಕೆ ಅವಳು ಎಲ್ಲಿ ಉಳಿಯಲು ವ್ಯವಸ್ಥೆ ಮಾಡಿದ್ದೀಯಾ ಅಂತ ಕೇಳಿದಳು. ಚಿಂತೆ ಮಾಡಬೇಡ, ನನಗೆ ಪರಿಚಯ ಇರೋ ಫ್ರೆಂಡ್ ಹೋಟೆಲ್ ಇದೆ, ಅಲ್ಲಿ ಏನು ತೊಂದರೆ ಇಲ್ಲ ಅಂದೆ. ಅವಳು ನಾಳೆ 10 ಗಂಟೆಗೆ ಎಕ್ಸಾಮ್ ಇದೆ ಅಂದಳು. ಸರಿ, ಹೆದರಬೇಡ, ನಾನು ಕರೆಕ್ಟಾಗಿ ಎಕ್ಸಾಮ್ ಸೆಂಟರ್ಗೆ ಕರ್ಕೊಂಡು ಹೋಗ್ತೀನಿ ಅಂದೆ. ಆಮೇಲೆ ಹೋಟೆಲ್ಗೆ ಹೋಗಿ ಹಳೆ ಮೆಸೇಜ್ ನೆನಪಿಸಿಕೊಂಡು ಮಾತಾಡ್ತಾ ಅಲ್ಲೇ ಕೆಲಸ ಮಾಡಿದೆವು. ಅವಳು ಕೂಡ ಸಾಥ್ ನೀಡಿದಳು. ಚಿಕನ್ ಊಟ ಮಾಡಿ ಕುಳಿತೆವು. ಮರುದಿನ ಎಕ್ಸಾಮ್ ಸೆಂಟರ್ಗೆ ಕರ್ಕೊಂಡು ಹೋಗಿ ಎಕ್ಸಾಮ್ ಬರೆಸಿದೆ. ಅವಳು ಊರಿಗೆ ಹೋಗಬೇಕಾದರೆ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಹತ್ತಿಸಿದೆ. ಅಂದು ಹೋದವರು ಆಮೇಲೆ ಮೆಸೇಜ್ ಕೂಡ ಮಾಡಿಲ್ಲ. ಆ ನಂಬರ್ ಕೂಡ ಸ್ವಿಚ್ ಆಫ್ ಆಗಿದೆ. ಅವರಿಗೆ ಏನಾಗಿದೆ ಅಂತ ನನಗೂ ಗೊತ್ತಿಲ್ಲ. ಹುಡುಕಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಸುಮ್ಮನಿದ್ದೆ. ಜೀವನದಲ್ಲಿ ಚಾಲೆಂಜ್, ಕಷ್ಟಗಳು ಬರುತ್ತೆ. ಲೈಫ್ ಸಿಂಪಲ್ ಆಗಿ ಇರೋಕೆ ಸಾಧ್ಯವಿಲ್ಲ. ಕೊನೆಗೆ ಲಾಸ್ಟ್ ಸೆಮಿಸ್ಟರ್ನಲ್ಲಿ ಫೇಲ್ ಆಗಿದ್ದಕ್ಕೆ ಬೇಜಾರಾಗಿತ್ತು. ಒಂದು ದಿನ ಫ್ರೆಂಡ್ ಊರಿಗೆ ಫಂಕ್ಷನ್ಗೆ ಹೋಗಿದ್ದಾಗ ಅಚಾನಕ್ಕಾಗಿ ಅವಳನ್ನು ನೋಡಿದೆ. ಅವಳು ಆಲ್ರೆಡಿ ನನ್ನ ಫ್ರೆಂಡ್ ಅಣ್ಣನನ್ನ ಮದುವೆ ಆಗೋಕೆ ಸೆಲೆಕ್ಟ್ ಆಗಿದ್ಲು. ನಾನು ಎಕ್ಸಾಮ್ನಲ್ಲಿ ಫೇಲ್ ಆಗಿರೋದು ಅವಳಿಗೆ ಗೊತ್ತಿತ್ತು.
ಧೈರ್ಯ ಮಾಡಿ ಮಾತಾಡಿಸಿದೆ. ಅದಕ್ಕೆ ಅವಳು, ಜೀವನದಲ್ಲಿ ಪ್ರತಿದಿನವೂ ಹೋರಾಟ ಮಾಡಬೇಕು, ಆಗ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಜೀವನ ಒಂದು ಯಾತ್ರೆ. ಅದು ನಮ್ಮ ನಿರ್ಧಾರಗಳ ಫಲವಾಗಿ ರೂಪುಗೊಳ್ಳುತ್ತದೆ. ಹಿಂದಿನದ್ದನ್ನೆಲ್ಲ ನಾನು ಮರೆತಿದ್ದೇನೆ ಅಂದಳು. ಅವಳ ಮಾತು ಕೇಳಿ ಚೇಂಜ್ ಆಗೋಕೆ ಇದು ಒಳ್ಳೆ ಟೈಮ್ ಅಂತ ತಿಳ್ಕೊಂಡು ಮತ್ತೆ ಓದುತ್ತಿದ್ದೇನೆ. ಈ ಕತೆ ಕೇವಲ ಕಾಲ್ಪನಿಕ. ಯಾರನ್ನೂ ನೋಯಿಸುವ ಉದ್ದೇಶ ನಮಗಿಲ್ಲ. ಇದು ಕೇವಲ ಮನೋರಂಜನೆಗಾಗಿ ಮಾತ್ರ. ಇಂತಹ ಮತ್ತಷ್ಟು ಇಂಟರೆಸ್ಟಿಂಗ್ ಕತೆಗಳಿಗಾಗಿ Amulya GK story channel ಅನ್ನು Subscribe ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ಈ ಕಥೆಯು ಸಂಪೂರ್ಣವಾಗಿ ಕಾಲ್ಪನಿಕವಾಗಿದೆ. ಇದು ಕೇವಲ ಮನರಂಜನೆಗೆ ಮಾತ್ರ. ಯಾವುದೇ ರೀತಿಯಲ್ಲಿಯೂ ಇದು ಸಮಾಜದಲ್ಲಿ ತಪ್ಪು ನಡವಳಿಕೆಗಳನ್ನು ಪ್ರೋತ್ಸಾಹಿಸುವುದಿಲ್ಲ.